ಒಂದು ಗುಬ್ಬಿ ಒಂದ್ ದಿನಕ್ಕೆ ಒಂದು ತೊಲಿ ಇಕ್ಕಿ ಹಾಕತ್ತಂತ ತಿಳ್ಕೊಳ್ಳೋಣ. ಹತ್ತು ಗ್ರಾಮ್ ಇಕ್ಕಿ ಹಾಕತ್ತ, ಹತ್ತು ಗ್ರಾಮ್ ಇಂಟು ಹತ್ತು ಪಕ್ಷಿ ಒಂದ್ ದಿನಕ್ಕೆ ನೂರು ಗ್ರಾಮ್ ಆತು. ಒಂದ್ ತಿಂಗಳಿಗೆ ಮೂರು ಕೆ ಜಿ ಆತು. ಒಂದು ತಿಂಗಳಿಗೆ ಮೂರು ಕೆ ಜಿ ಆದ್ರ ಇಂಟು ಹನ್ನೆರಡು ತಿಂಗಳ ಒಂದು ವರ್ಷಕ್ಕೆ ಎಷ್ಟಾತು? ಮೂವತ್ತಾರು ಕೆ ಜಿ. ನಮಗೊಂದು ಈ ಫಿಫ್ಟೀನ್ ಫೀಟ್ ರೇಡಿಯಸ್ನೊಳಗೆ ನಮಗೆ ಮೂವತ್ತಾರು ಕೆ ಜಿ ಅಕ್ಕಿ ಪಕ್ಷಿಗಳು ಇಕ್ಕಿ ಬೀಳ್ತತಿ. ಹೈಯೆಸ್ಟ್ ಅದ್ರೊಳಗೆ ಪಿ ಟು ಓ ಫೈವ್ ಇರ್ತತಿ, ಹೈಯೆಸ್ಟ್ ಅದ್ರೊಳಗೆ ಫಾಸ್ಫರಸ್ ಇರ್ತದ, ಅಮೈನೋಸ್ ಇರ್ತದ, ಜಿಬ್ಬರ್ಲಿನ್ಸ್ ಇರ್ತದ, ಆಕ್ಸಿನ್ಸ್ ಇರ್ತದ, ಸೈಟೋಕೆನಾನ್ಸ್ ಇರ್ತದ, ಏನಿಲ್ಲ ಅದ್ರೊಳಗೆ. ಒಂದು ವರ್ಷಕ್ಕೆ ಹೋದ ವರ್ಷನೂ ಐವತ್ತು ಗಿಡ ತೆಗೆದ್ನಪ್ಪ ಐವತ್ತು ಲಕ್ಷ ಬಂತು. ಈ ವರ್ಷನೂ ಐವತ್ತು ಗಿಡ ತೆಗೆದೆ ಐವತ್ತು ಲಕ್ಷ ಬಂತು. ಮುಂದಿನ ವರ್ಷ ಗಿಡ ಐವತ್ತು ಗಿಡ ತೆಗೆದೆ ಐವತ್ತು ಲಕ್ಷ ಬಂತು. Per year per acre out of thousand plants fifty plants harvesting ಮಾಡಿದ್ರೆ ಫಿಫ್ಟಿ ಪ್ಲಾ ಫಿಫ್ಟಿ ಲ್ಯಾಕ್ಸ್ ಆಗುತ್ತೆ. ಒಂದು ವರ್ಷಕ್ಕೆ ಒಂದು ಎಕರೆಗೆ ಐವತ್ತು ಲಕ್ಷ ತೆಗೆಯೋದಾದಾಗ it is not only be agriculture land. ಒಂದು ವರ್ಷಕ್ಕೆ ಒಂದು ಎಕರೆಗೆ ಐವತ್ತು ಲಕ್ಷ ತೆಗೆದಾಗ ಅದು ಹೆಂಗೆ ಕೇವಲ ಕೃಷಿ ಭೂಮಿಯಾಗಿ ಉಳಿತೈತಿ? ಅದು ಬಂಗಾರದ ಗಣಿ ಆಗುತ್ತೆ. It will become gold mining. ಈಗ ಒಂದು ಲಕ್ಷಾನುಗಟ್ಲೆ ಮಂದಿ I A S ಪರೀಕ್ಷೆ ಕುಂದಿರ್ತಾರ.
ಹ್ಞೂ
ಲಕ್ಷಾನುಗಟ್ಲೆ ಮಂದಿ I A S ಹಾಕಾರನ?
ಇಲ್ಲ.
ಇಲ್ಲ.
ಹ್ಞೂ
ಅಲ್ಲೇನಾಗುತ್ತೆ, ಭೂಮಿ ತಾಯಿ ಅಲ್ಲೇ ರಿಟರ್ನ್ ಎಕ್ಸಾಮ್ ಐತಿ, ಓರಲ್ ಐತಿ, ಹಾಂ ಆ ಥರ ಅಲ್ಲಿ ಭೂಮಿ ತಾಯಿ ಪರೀಕ್ಷೆ ಇಟ್ಟಾಳ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನೀರು ಹೆಚ್ಚು ಕೊಟ್ಟು ನೋಡ್ತಾಳ, ನೀರು ಕಡಿಮೆ ಕೊಟ್ಟು ನೋಡ್ತಾಳ, ಒಂದು ಶಿಲೀಂಧ್ರ ಬಿಟ್ಟು ನೋಡ್ತಾಳ, ಒಂದು ಕೀಟ ಬಿಟ್ಟು ನೋಡ್ತಾಳ. ಇದು ಎಲ್ಲದ್ರಾಗನು ಪಾಸ್ ಆತಪ್ಪ ಅಂದ್ರ ಅದನ್ನ ಸೆಲೆಕ್ಟ್ ಮಾಡ್ಕೊಂತಾಳ, ತನ್ನ ಉಡುಲ್ದಾಗಕ್ಕೆ ಜೋಪಾನ ಮಾಡ್ತಾಳ.
ಆಹಾ.
ಅದು I A S. ಅದು
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಹಾಂ ನೋಡ್ಬೇಕು, ನೋಡಿ ಖುಷಿ ಪಡಂತದ್ರಿ.
ಒಟ್ಟು ಎಷ್ಟು ಮರ ಇದೆ ಸರ್ ಗಂಧದ ಮರ ಇದ್ರಾಗ?
ಇಲ್ಲಿ ನೀವ ಎಣಿಸಿ ಹೇಳ್ಬಿಡ್ರಿ ಸರ್ ನನಗೆ.
ಅಲ್ಲಲ್ಲ, ಅಯ್ಯೋಯಪ್ಪ, ಅಸಂಖ್ಯಾತ.
ಈಗ ನೀ ಈ ನಿಮಗೆ ಹಂಗ ಇಲ್ಲಿ ನಿಮ್ಮ ಇನ್ನೂ ಒಳಗೆ ಹೋಗೋಣ ಅಂತ ನೀವ ಎಣಿಸಿ ನನಗೆ ಹೇಳ್ಬಿಡ್ರಿ.
ಹ್ಞೂ
ಹಾಂ ಸಾಕಲ್ಲ, ಯಾವ ಫೈವ್ ಸ್ಟಾರ್ ಹೋಟೆಲ್ನಾಗ ಈಗ ಆನಂದ ಸಿಗ್ತೈತಿ? ಹಾಂ
ಹ್ಞೂ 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 ಹ್ಞೂ
ಹಾಂ ಎಲ್ಲಿ ಸಿಗುತ್ತೆ ಹೇಳ್ರಿ ಇದು ಆನಂದ? ಹಾಂ ಎಲ್ಲಿ ಸಿಗ್ತೈತಿ ಇದು ಆನಂದ? ಹಾಂ ನೋಡ್ರಿ ಎಷ್ಟು ಬಣ್ಣ, ಪ್ರಕೃತಿ.
ಹ್ಞೂ
ಹಾಂ
ಹ್ಞೂ
ಏ ಬೇಡ ಬೇಡ ಬೇಡ.
ಸರ್, ನಾವು ಫಸ್ಟ್ ನಿಮ್ದು ಎಲ್ಲ ಇದು ಸರ್, ಸರ್ದು ವಿಡಿಯೋ ನೋಡಿ ನಾನು ಇದ್ರ ಮಾಡಿದ್ದೆ ಸರ್.
ಏ
ನಮಸ್ತೆ ಸರ್.
ಹ್ಞೂ ನಮಸ್ತೆ ನಮಸ್ತೆ. ಹಾಂ
ಸರ್, ನಮ್ಮ ಹೆಸರು ಮಾರುತಿ ಅಂತಂದು ಸರ್. ನಾವು ಬದಾಮಿ ತಾಲೂಕ್ ಸರ, ಆಡಗಲ್ ಗ್ರಾಮ ಸರ್ ನಮ್ದು.
ಸರ್ದ ವಿಡಿಯೋ ನೋಡ್ಕೊಂಡು ನಾನು ಒಂದು ಎಕರೆ ಮಾಡೀನಿ ಸರ್ ಇವಾಗ.
ಹಾ, ಗಂಧ, ಶ್ರೀಗಂಧ.
ಹಾಂ ಸರ್, ಗಂಧ ಸರ್, ಶ್ರೀಗಂಧ ಸರ್. ಎರಡು ವರ್ಷ ಆಗಾಗ ಬಂತು ಸರ್.
ಹಾ,
ಆದ್ರೆ ಒಂದಿಷ್ಟು ಅಗಿ ಬೇಕಾಗಿತ್ತು ಸರ್, ಭಾಳ ನಿಮ್ಗೆ ಮೀಟ್ ಆಗ್ಬೇಕಂತಿತ್ತು ಸರ್ ನಂಗೆ, ಅದಕ್ಕೋಸ್ಕರ ಬಂತು ಸರ್. ನಾನು
ಏ ಬಹಳ ಅದ್ಭುತ. ಹೆಂಗ್ ಮಾಡಿದ್ರಿಪ್ಪ? ನಾನು ಇಷ್ಟೊತ್ತು ಇದು ಪ್ರಶ್ನೆ ಕೇಳ್ತಿದ್ದೆ, ಒಳ್ಳೇದಾಯ್ತು.
ಸರ್ಗೆ ನಾವು ಮಾಡಿ ಕಾಲ್ ಮಾಡೀನಿ ಸರ್, ಸರ ರಿಸೀವ್ ಮಾಡಿದ್ ಸರ್ ಆ ನಂಬರ್, ದೊಡ್ಡ ಖುಷಿ ಆಯ್ತು ಸರ್ ನಂಗೆ.
ಹ್ಮ್
ಸರ್ದು ನೋಡ್ಕೊಂಡು ಮಾಡೀನಿ ಸರ್. ಎರಡು ಈಗ ಎರಡು ವರ್ಷ ಆಯ್ತು ಸರ್ ಮಾಡಿ.
ಎಷ್ಟು ಎಕರೆ ನಿಮ್ಮ ಜಮೀನು ಇರೋದು?
ಟೋಟಲಿ ಒಂಬತ್ತು ಎಕರೆ ಐತೆ ಸರ್ ನಂದು.
ಒಂಬತ್ತು ಎಕರೆ.
ಹಾಂ ಸರ್, ಅದ್ರಾಗ ಒಂದು ಎಕರೆ ಅಷ್ಟೇ ಮಾಡೀನಿ ಸರ್ ಇವಾಗ.
ಹಾ, ಅದರಲ್ಲಿ ಏನೇನು ಮಾಡಿದಿರಿ ಒಂಬತ್ತು ಎಕರೆಯಲ್ಲಿ?
ಜ ಆಡ್ಕಲ್ ಸರ್, ಬಾದಾಮಿ ತಾಲೂಕು ಆಡ್ಕಲ್ ಸರ್.
ಯಾವ ಊರು ನಿಮ್ಮದು? ಓಕೆ. ಹಾಂ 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 ಒಂಬತ್ತು ಎಕರೆದಲ್ಲಿ ಏನೇನು ಮಾಡಿರಿ?
ಈಗ ಒಂದು ಎಕರೆ ಶ್ರೀಗಂಧ ಹಾಕಿನಿ ಸರ, ಇನ್ನೂ ಒಣ ಬೇಸಾಯ ಮಾಡ್ಕೋತೀವಿ ಸರ್ ಓಕೆ ಅದು.
ಹಾಂ, ಹೌದಾ?
ಹಾಂ ಸರ್, ಅದಕ್ಕೂ ಸ್ವಲ್ಪ ನೀರಾವರಿ ಮಾಡ್ಕೊಂಡು ಏನಾರು ಮಾಡ್ಬೇಕಂತ ಐತೆ ಸರ್.
ಹಾಂ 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 ಓಕೆ. ಈಗ ಎಷ್ಟು ವರ್ಷ ಆಯ್ತು? ಎರಡು ವರ್ಷ ಆಯ್ತಾ?
ಹಾಂ, ಎರಡು ವರ್ಷ ಆಯ್ತು ಸರ್.
ಹಾಂ, ಆಯಿತು. ನೀವು ಕರೆಕ್ಟಾಗಿ ಸಿಕ್ಕ್ರಿ ನನಗೆ.
ಹಾಂ ಸರ್.
ಬೀಜ ಹೆಂಗೆ ತೊಗೊಂಬಂದ್ರಿ? ಇವ್ರ ಮಾರ್ಗದರ್ಶನ ಪಡೆದು?
ಇಲ್ಲ ಸರ್, ಅದೊಂದು ನಂಗೆ ಫಸ್ಟ್ ಇದಾಗ್ಲಿಲ್ಲ ಸರ್.
ಹ್ಞೂ,
ಧಾರ್ವಿ ಗ್ರೂಪ್ನವ್ರು ಕೊಟ್ಟರು ಸರ್ ನನಗೆ, ಕಾಲ್ ಮಾಡ್ಕೊಂಡು ಅಲ್ಲಿ ತೊಗೊಂಡಿನಿ ಸರ್ ನಾನು.
ಓಕೆ.
ಅವ್ರ ವಿಡಿಯೋ ಎಲ್ಲ ಸರ್ದ ನೋಡ್ಕೊಂಡಿನಿ ಸರ್ ನಾ ಕಂಟಿನ್ಯೂಸ್ ಸ್ಟಾರ್ಟಿಂಗ್.
ಪದ್ಧತಿ ಎಲ್ಲ ಇವ್ರು ಹೇಳ್ದಂಗೆ ಹೆಂಗೆ ಮಾಡಿದ್ರಿ?
ಹಾಂ, ಸರ್ದು ಹೇಳ್ದಂಗೆ.
ಆಯಿತು. ಬೋರ್ ಗೀರು ನೀರು ಗೀರು ನೀರಾವರಿ ಇತ್ತ ನಿಮ್ದು?
ನೀರಿಲ್ಲ ಸರ್, ಮಗ್ಲ ನೀರಾವರಿ ಐತೆ ಸರ್. ಅದಕ್ಕೆ ನೀರಾವರಿ ಬ್ಯಾಸ್ಗೆ ಟೈಮ್ನಾಗ ಅಷ್ಟೇ ನೀರು ತೊಗೋತೀನಿ ಸರ್, ಉಳ್ಕೆ ಟೈಮ್ನಾಗ ಏನೂ ಇಲ್ಲ ಸರ್.
ಹಾಂ, ನೀರು ಬೇಕಾಗಿಲ್ಲ.
ಇಲ್ಲ ಸರ್, ಚಲೋ ಐತೆ ಸರ್, ಇವಾಗ ಚಲೋ ಐತೆ ಸರ್,
ಈಗ ಹೆಂಗೈತಿ ನಿಮ್ಮದು? ಹೌದಾ? ಎಷ್ಟೈತಿ? ಏನು ಬ ಎಷ್ಟು ಎತ್ತರ ಐತಿ, ಹೆಂಗೈತಿ?
ಚಲೋ ಐತಿ ಸರ್. ಎಲ್ಲ ಆರ್ಗ್ಯಾನಿಕ್ ಆಗಿ ಸರ್ ಹೆಂಗೆ ಇದು ಕೊಡ್ತಾರೆ ಸರ್ ಮಾಹಿತಿ, ಅದೇ ಥರ ಬೆಳೆಸಿ ಸರ್.
ಹಾಂ,
ಅದಕ್ಕೆ ಯಾವ ಗೊಬ್ಬರ ಹಾಕಿಲ್ಲ ಸರ್, ಸಗಣಿ ಗೊಬ್ಬರ ಒಂದು ಹಾಕ್ತೀನಿ ಸರ್ ಅಷ್ಟೇ, ಅದನ್ನ ಬಿಟ್ಟು ಯಾವುದು ಹಾಕಿಲ್ಲ ಸರ್.
ಹ್ಞೂ ಹ್ಞೂ ರೋಗ ರುಜಿನ ಏನು ಬಂದಿಲ್ಲ.
ಏನೂ ಇಲ್ಲ ಸರ್, ಏನೂ ಇಲ್ಲ ಸರ್.
ಈಗ ಸರ್ ಹೇಳ್ದಂಗೆ ವಿವಿಧ ಪಕ್ಕ ಅಕ್ಕಪಕ್ಕ ಹಾಕ್ಬೇಕು ಅಂತ ಹೇಳಿದ್ರು, ಅಂಥವನ್ನು ಹಾಕಿರಿ?
ಅಕ್ಕಪಕ್ಕ ಅಂತಂತಂದು ಸರ್ ಅವು ಗಾಳಿ ಮರ ಒಂದು ಹಾಕಿ ಸರ್ ಅಷ್ಟೇ.
ಗಾಳಿ ಮರ ಅದಕ್ಕೆ ಸಪೋರ್ಟ್ ಆಗಿ.
ಹಾಂ ಸರ್, ಸಪೋರ್ಟ್ ಆಗಿ ಸರ್.
ಹಾಂ
ಅಲ್ಲಿ ಐತಲ್ಲ ಸರ್, ಅದೇ ಗಾಳಿ ಮರ, ಕ್ಯಾಜುರಿನಾ ಅಂತ ಕರೀತಾರೆ.
ಹಾಂ, ಗಾಳಿ ಮರ ಸರ್.
ಹಾಂ ಹಾಂ
ಹಾಂ ಸರ್,
It is leguminous.
ಅದು ದೊಡ್ಡದೈತಲ್ಲ?
ಹಾಂ ಸರ್, ಅದು ಸರ್.
ಹೌದು,
ಹೋ ಹೋ, ಗಾಳಿ ಮರನ ಅದು?
ಅಂದ್ರೆ ಅದಕ್ಕೆ ಬಿಸಿಲು ಕಿರಣನ ಬೀಳ್ಬೇಕಂತ ಎಲ್ಲ ಸರ್ ಮಾಹಿತಿ ಕೊಟ್ರಲ್ಲ ಸರ್, ಅದಕ್ಕೆ ಬೀಳ್ಬೇಕಂತ ಸರ್.
ಬಿಸಿಲು ಕಿರಣ. ಹಾಂ,
ಇದು ಅಂದ್ರ ಇದು ಹೈಟ್ ಬೇರೆ ಗಿಡ ಹಚ್ಚಿರ ಹೈಟ್ ಆಗತ್ತೆ ಸರ್, ಇದಕ್ಕೆ ಏನು ಇದು ನೆರಳಿಗೆ ಬೆಳೆಯಲ್ಲ ಸರ್.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಅದು ಅದ್ರಾಗ ಅದ್ರಾಗ ಸೂರ್ಯನ ಕಿರಣ ಬೀಳ್ತಾವ ಸರ್.
ಹ್ಞೂ
ಅದಕ್ಕೋಸ್ಕರ ನೋಡ್ಕೊಂಡು ಹಚ್ಚಿನಿ ಸರ್, ಸರ್ ವಿಡಿಯೋ ನೋಡ್ಕೊಂಡು.
ಹ್ಞೂ ಹ್ಞೂ ಅಂದ್ರೆ ಒಂದು ಎಕರೆ ಇದನ್ನ ಮಾಡಿರಿ, ಇನ್ನು ಉಳಿದ್ರಲ್ಲಿ ನಿಮ್ಮದು ಫುಲ್ ಒಂಬತ್ತು ಎಕರೆ.
ಹಾಂ ಸರ್, ಅದನ್ನು ಹಿಂಗೆ ಮಾಡ್ಬೇಕಂತ ಐತಿ ಸರ್. ಹಾಂ ಸರ್, ವರ್ಷ ವರ್ಷ ಬಿಟ್ಟು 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 ಕಂಟಿನ್ಯೂ ಮಾಡ್ಕೊಂತ ಹೋಗ್ಬೇಕಂತ ಐತಿ ಸರ್.
ಓ, ಈಗ ಸರ್ ಹೇಳ್ತಿದ್ರು, ಈಗ ನಾನು ಅದೇ ಪ್ರಶ್ನೆ ಕೇಳ್ತಿದ್ದೆ ಸರ್ಗೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್,
ಜಿ ಈಗ ಅದು ಹದಿನೈದು ವರ್ಷದ್ದವರೆಗೆ ನೀವು ತಡ್ಕೋಬೇಕಾಗ್ತದೆ, ಮಾಡ್ಬೇಕಾಗತ್ತೆ ಅಂತ.
ಹಾಂ ಸರ್.
ಮತ್ತು ಅವು ಅಷ್ಟು ಹಚ್ಚಿದ್ರೆ ನೀವು ಹದಿನೈದು ವರ್ಷ ತಡ ಹೇಗೆ ತಡ್ಕೋತೀರಿ, ಜೀವನ ಹೇಗೆ?
ಅದ ಸೈಡಿಗೆ ಹಾಕ್ತೀವಲ್ಲ ಸರ್ ಇವಾಗ ಪೇರು ಸರ, ಅದ್ರಾಗ ಹಾಕ್ತೀವಿ ಸರ್.
ಹಾಂ ಹಾಂ
ಮಧ್ಯಂತರ ಆದಾಯ ಬರ್ತದೆ.
ಹಾಂ, ಮಧ್ಯಂತರ ಆದಾಯ ಹಾಕ ಸರ್ ಅವು.
ಹಾಂ
ಒಳ್ಳೆ ನಾನು ರೈಲ್ವೆ ಡಿಪಾರ್ಟ್ಮೆಂಟ್ ಸರ್ ನಾನು.
ಓ, ಓಕೆ, ಕೆಲಸ ಮಾಡಿ.
ಹಾಂ ಸರ್, ನಮ್ಮ ಬ್ರದರ್ ಅದಾರ ಸರ್. ಆಮೇಲೆ ಹಾಂ ಸರ್, ರೈಲ್ವೆದಾಗ ಇದೀನಿ ಸರ್.
ನೌಕರಿ ಮಾಡ್ತೀರಿ? Good good.
ಹಾಂ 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 ಹಾಂ
ತಮ್ಮಾರ ಹೊಲ್ದಾಗೆಲ್ಲ ಮಾಡ್ಕೋತಾರೆ ಸರ್.
ಹಾಂ ಹಾಂ
ಟ್ಯಾಕ್ಟ್ರ್ ಐತೆ ಸರ, ಒಳ್ಳೆ ಟಿಪ್ಪರ್ ಐತೆ ಸರ, ಅದನ್ನೆಲ್ಲ ಅವ್ರು ಮಾಡ್ಕೊಂಡು ಹೋಗ್ತಾರೆ ಸರ್. ಹಾಂ ಸರ್,
ಹಾಂ ಹಾಗಾಗಿ ನೀವು ಈಗ ಎರಡು ಎಕರೆ ನೋಡಿದ ಮೇಲೆ ಒಂದು ಭರವಸೆ ಬಂದಿದೆ ನಿಮಗೆ, ಉಳಿದಿದ್ದನ್ನು ಮಾಡಬಹುದು ಅಂತ.
ಹಾಂ ಸರ, ಮಾಡ್ಬೇಕಂತಂದು ಸರ.
ಹಾಂ
ಅದಕ್ಕೆ ಪೂರ್ತಿ ಸರ್ದ ಸಪೋರ್ಟ್ ಸರ್ ಅದ್ರಾಗ.
ಹಾಂ
ಆದ್ರೆ ಅವ್ರಿಗೆ ನೇರವಾಗಿ ಭೇಟಿಯಾಗಿಲ್ಲ ಸರ್, ಇವತ್ತು ಫಸ್ಟ್ ಟೈಮ್ ನಾನು ಭೇಟಿ ಆಗೋದು. ಅವ್ರದ್ದು ಮಾರ್ಗದರ್ಶನ ಒಳಗೆ ಅಷ್ಟು ಕಂಟಿನ್ಯೂ ಮಾಡ್ಕೊಂತ ಹೋಗ್ಬೇಕಂತ ಐತೆ ಸರ್.
ಓಕೆ, ಈಗ ಇನ್ನೊಂದು ಸರ್ ಹೇಳ್ತಿದ್ರು ಭದ್ರತೆ ಬಹಳ ಮುಖ್ಯ ಅದಕ್ಕೆ.
ಹಾ, ಅದನ್ನು ಹೇಳಿದ್ರು ಸರ್. ಮೊನ್ನೆ ಕಾಲ್ ಮಾಡ್ದ ಫಸ್ಟ್ ಅದನ್ನ ಹೇಳಿದ್ರು ಸರ್.
ಅದಕ್ಕೆ ಏನ್ ಮಾಡಿರಿ?
ಅದಕ್ಕೆ ಇನ್ನೂ ಏನು ಭದ್ರತೆ ಅಂತ ಇಲ್ಲ ಸರ್. ಅದು ಜ ಇದು
ಎಂಟತ್ತು ವರ್ಷ ಆಗಿಂದ ರಕ್ಷಣೆ ಸವಾಲು.
ಊರ್ ಊರ್ ಒಳಗೆ ಐತೆ ಸರ್ ಇನ್ನ.
ಹಾ.
ಆಮೇಲೆ ಅದಕ್ಕೆ ಬೇಲಿ ಮಾಡ್ಬೇಕಂತ ಐತೆ ಸರ್.
ಮಾಡ್ಬೇಕಂತ ಐತಿ.
ಹಾ ಸರ್.
ಊರಾಗ ಒಬ್ಬೊಬ್ರು ಒಂದೊಂದ್ ತರ ಮಾತಾಡೋರು ಇರ್ತಾರೆ.
ಅದಾರ ಸರ್.
ಆ, ಅದು ಹೇಗಿತ್ತು ರಿಯಾಕ್ಷನ್ ಅವ್ರದ್ದು? ನೀವು ಶ್ರೀಗಂಧ
ಅದ್ರಾಗ ಏನ್ ಬೆಳಿತೀರಿ ಅಂತಂತ ನಾರ್ಮಲ್ ಆಗಿ ಹೇಳೇ ಹೇಳ್ತಾರ ಸರ್.
ಹಾ.
ಏನ್ ಯೂಸ್ ಐತಿ ನಿಮ್ಗ, ಚಲೋ ಹೊಲ ಇದ್ದಿದ್ದು ಹಾಳು ಮಾಡ್ಕೊಂತೀರಿ ನೀವು ಅಂತ ಅಂದಾರ ಸರ್.
ಹಾ. ಹಾ.
ಆದ್ರ ಅದು ಮುಂದಿಂದ ಒಂದ್ ಹತ್ತು ವರ್ಷ ಹದಿನೈದು ವರ್ಷ ಬಿಟ್ರು, ಹದಿನೈದು ಹೋಗಿ ಇಪ್ಪತ್ತು ವರ್ಷ ಬಿಟ್ರು ನನ್ಗೆ ಒಳ್ಳೆ ಆದಾಯ ಐತೆ ಅಂತ ಅನ್ಕೊಂಡಿನಿ ಸರ್.
ಎಷ್ಟು ಆದಾಯ ಎಕ್ಸ್ಪೆಕ್ಟೇಷನ್ ಇದೆ ನಿಮಗೆ?
ಸಾಕು ಸರ್.
ಹದಿನೈದು ವರ್ಷ ಆದ್ಮೇಲೆ ಕೇಳತ್ತೀನಿ.
ಸರ್, ನಮ್ ಈಗ ನಾವು ರೈಲ್ವೆ ಡಿಪಾರ್ಟ್ಮೆಂಟ್ನಾಗ ಇದ್ದು ಸರ್, ನಾವು ಲಾಸ್ಟ್ ತಗೋಬೇಕಂದ್ರೆ ಎರಡು ಕೋಟಿ ತಗೋಬೇಕಂತ ದೊಡ್ಡ ಸರ್.
ಹಾ.
ಇದ್ರ ಹದಿನೈದು ಇಪ್ಪತ್ತು ವರ್ಷದಾಗ ತಗೋತೀವಿ ಸರ್. ಅಷ್ಟು ಆ ಥರ ಅನ್ಕೊಂಡು ಮಾಡಿದ್ ಸರ್ ಅದನ್ನ.
ಇಡೀ ಜೀವನ ಪರ್ಯಂತ ದುಡಿದ್ರು ನಾವು ಅಷ್ಟು ದುಡಿಯಕ
ದುಡಿಯಕ್ಕಾಗಲ್ಲ ಸರ್. ಒಂದ್ ಎಕರೆದಾಗ ತಕೋಬಹುದು ಅಂತ ಅನ್ಕೊಂಡಿವಿ ಸರ್.
ಹಾ, ಬರೀ ಅದು ಒಂದೇ ಬೆಳೆ ಅಲ್ಲ, ಮತ್ತೆ ಅಕ್ಕಪಕ್ಕ ನೀವು ಹ್ಮ್ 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 ಏನ್ ಸರ್ ನಿಮ್ ಎದುರಿಗೆ ಐತಲ್ಲ ಸರ್?
ಹಾ, ಹಾಕ್ತೀನಿ ಸರ್ ಇವಾಗ.
ಇವತ್ತು ನೋಡಕತ್ತೀನಿ ಅವ್ರು.
ಬಹಳ ಒಳ್ಳೆ ಟೈಮ್ ಬಂದ.
ಇಲ್ಲ, ಆಮೇಲೆ ಇನ್ನೊಂದು ಏನು ಸರ್, ಇದರಿಂದ ಏನಂತ ನಮಗೊಂದು ಈಗ ಇವರಿಂದ ಏನಾಗುತ್ತೆ, ಈಗ ಇವರು ಈಗ ಎಜುಕೇಶನ್ ಆಗೈತಿ ಇವ್ರಿಗೆ, ಆಮೇಲೆ ಒಂದಿಷ್ಟು ಶ್ರಮ ಸಂಸ್ಕೃತಿ ಐತಿ ಇವ್ರ ಹತ್ರ. ಇಂಥವ್ರು ಈಗ ನೋಡಿದ್ರೆ ಗೊತ್ತಾಗತ್ತೆ, ಆರ್ಮಿ ಇದ್ದಂಗೆ ಅದಾರ ಅವ್ರಿಗೆ. ಏನಾಗುತ್ತೆ, ಈಗ ಅವರು ನೌಕರಿ ಮಾಡ್ತಾರೆ, ಆಮೇಲೆ ಟಿಪ್ಪರ್ಸ್ ಇದಾವೆ, ಜೆ ಸಿ ಬಿ ಇದಾವೆ, ಅವ್ರಿಗೆ ಆದಾಯದ ಮೂಲಗಳು ಆಗ್ತಿರ್ತಾವೆ ಸರ್. ಇಲ್ಲಿ ನಾವೇನಿದೆ ಅಲ್ಲ, ನಮ್ಮ ಸಾಂಪ್ರದಾಯಿಕ ಕೃಷಿ ಸ್ವಲ್ಪ ಮಾಡಿ ಉಳ್ಕೆದ್ ಇದೊಂದು ಲಾಂಗ್ ಟರ್ಮ್ ಮಾಡ್ಕೊಂಡ್ರೆ ಇದು ನಮ್ಮ ಮುಪ್ಪಿನ ಟೈಮ್ಗೆ ಇದೇ ಶಕ್ತಿ ಇನ್ನೊಂದು ಹದಿನೈದು ಇಪ್ಪತ್ತು ವರ್ಷಕ್ಕೆ ಇರೋದಿಲ್ಲ. ಏನು ಸರ್? ಆಮೇಲೆ ಈಗ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಇಪ್ಪತ್ತು ರೂಪಾಯಿ ಕೊಟ್ಟರೆ ಒಂದು ಆಳು ಸಿಗ್ತಿತ್ತು, ಹತ್ತು ಮಂದಿ ಹೇಳಿದ್ರೆ ಇಪ್ಪತ್ತು ಮಂದಿ ಬರೋರು. ಹ್ಞೂ, ಆದ್ರೆ ಈಗ ಆ, ಒಂದು ಮ್ಯಾನ್ ಪವರ್ ಇರ್ಬೋದು, ಮೆಟೀರಿಯಲ್ ಇರ್ಬೋದು, ಎಲ್ಲ ಒಳಸುರಿಗಳು ಹೆಚ್ಚು ಹೆಚ್ಚಕ್ಕೆ. ಇದು ಸಹಜವಾಗಿ ಇನ್ನೂ ಇಪ್ಪತ್ತು ವರ್ಷ ಹೋತಪ್ಪ ಅಂದ್ರೆ ಇನ್ನೂ ಸಾಕಷ್ಟು ನಮ್ಮ ರೈತರು ಶೋಷಣೆ ಒಳಗಾಗ್ತಾರೆ. ಹಿಂಗಾಗಿ ನಮ್ದೇನೋ ಒಂದು ಪಿತ್ರಾರ್ಜಿತ ಅಥವಾ ಸ್ವಯಾರ್ಜಿತ ಒಂದು ಭೂಮಿನ ಐತಿ, ನಮ್ಮ ವಯಸ್ಸಿದ್ದಾಗ ನಾವು ದುಡಿದು ನಮ್ಮ ಬದುಕು ನಿರ್ವಹಣೆ ಮಾಡಿ ಇದೊಂದು ಲಾಂಗ್ ಟರ್ಮ್ ಮಾಡಿದಾಗ ಇದು ಏನಾಗುತ್ತೆ ಅಂದ್ರೆ ಸರ್, ಇದು ಹಸಿರು ಬಂಗಾರ ಅಂತ ಕರೀತಾರೆ ಶ್ರೀಗಂಧಕ್ಕೆ. ಇದು ಹಸಿರು ಬಂಗಾರ ಅಂತ. ಯಾಕಂದ್ರೆ ಏನು ಇವತ್ತು ಇಷ್ಟೊತ್ತನ ನಾವು ಚರ್ಚೆ ಮಾಡಿದ್ವಿ, ಹ್ಮ್, ಇದ್ರ Sandalwood ಆಯಿಲ್ ರೇಟ್ ಏನಿದೆ ಇವತ್ತು, Sandalwood ರೇಟ್ ಇದೆ, ಇದೊಂದು ಹಸಿರು ಬಂಗಾರ ಅಂತ ಕರಿತೀವಿ. ಇದು ಏನಾಗುತ್ತೆ ಸರ್, ನೀವು ಬಿದ್ದು ಉಟ್ಕೊಂತ ಹೋಗೋದು ನೋಡಕತ್ತೀರಿ, ನ್ಯಾಚುರಲ್ ರೀಜನರೇಷನ್ ಏನು ಬೇರೆ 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 ಹಂತದೊಳಗದಾವು. ಇದ್ರಾಗ ಆರು ತಿಂಗಳದು ಅದಾವು, ಈಗ ಹುಟ್ಟಿದ್ದು ಅದಾವು, ವರ್ಷದ್ದು ಅದಾವು, ಹತ್ತು ವರ್ಷದ್ದು ಅದಾವು, ಹದಿನೈದು ವರ್ಷದ್ದು ಅದಾವು. ನೀವು ಡಿಫ್ರೆಂಟ್ ಸ್ಟೇಜಸ್ ಇಲ್ಲಿ ನೋಡ್ಬೋದು ಈಗ. ಈ ಥರ ಏನಾಗುತ್ತೆ, ನಾವು ಎಕರೆಗೆ ಒಂದು ಮುನ್ನೂರು ನಾಲ್ಕುನೂರು ನಾವು ಹಚ್ಚಿದಾಗ ಪ್ರಕೃತಿ ಅದಕ್ಕೆ ಸಾವಿರ ಮಾಡುತ್ತೆ ಅದನ್ನು, ಇನ್ನ ಆರ್ನೂರು ಅದು ಸೇರಿಸ್ತಾ ಆಕಿ ಭೂಮಿ ತಾಯಿ ಸೇರಿಸಿ ಜೋಪಾನ ಮಾಡಪ್ಪ ಅಂತ ಆಕಿ. ಅಂದ್ರೆ ಏನಾಗುತ್ತೆ ನಮ್ಗೆ ಇನ್ ಲಾಂಗ್ ರನ್ನು ಬೆಳಿತಾ ಬೆಳಿತಾ ಒಂದು ಸಾವಿರ ಗಿಡ ಆಗಿಬಿಡ್ತಾವೆ.
ಡಿಫ್ರೆಂಟ್ ಏಜಸ್ ಆಕವು. ಈಗ ಇವ್ರು ನೋಡ್ರಿ, ಈ ಸದ್ದ ಮಾರುತಿ ಅವರು ಹ್ಮ್ ಈಗ ತಮ್ಮ ನೌಕರಿ ಮಾಡ್ತಾ ಇದ್ದಾರೆ, ತಮ್ಮದೊಂದು ಹೋರಾಟದ ಬದುಕು ತಾವು ಮಾಡಕತ್ತಾರ.
ಹಾಂ ಸರ್.
ಏನ್ ತಮ್ಗ ಅವಕಾಶಗಳು ಏನೇನದಾವ ಮಾಡಕತ್ತಾರ. ಜೊತೆಗೆ ತಮ್ಮದೇನೊಂದು ಭೂಮಿನ ಒಂದು ಮೌಲ್ಯವರ್ಧನೆ ಮಾಡಕತ್ತಾರ. ಈಗ ಇದೇನಾಗುತ್ತೆ ಸರ್, ಪ್ರತಿ ವರ್ಷನೂ ಎಲಿ, ಹೂವು, ಕಾಯಿ ಮತ್ತು ಅಕ್ಕಿ ಪಕ್ಷಿಗಳ ಇಕ್ಕಿ ಈಗ ನೀವು ನೋಡ್ಬೋದು. ಇದು ನೋಡಿ ಸರ್, ಜಸ್ಟ್ ಒಂದು ಫಿಫ್ಟೀನ್ ಫೀಟ್ ರೇಡಿಯಸ್ ಅಂತ ತಗೊಳ್ರಿ ಇದನ್ನ. ಇಲ್ಲೇ ಇಲ್ಲೇ ಆಹಾರ ಇದೆ, ಆಶ್ರಯ ಇದೆ. ಒಂದು ಹದಿನೈದು ಫೀಟ್ ರೇಡಿಯಸ್ ಇದು. ಇದನ್ನ ನೋಡಿದಾಗ ಇಲ್ಲಿ ಒಂದು ಹತ್ತು ಗುಬ್ಬಿ ಆಶ್ರಯ ಪಡಿತೇವೆ ಅಂತ ತಿಳ್ಕೊಳ್ಳೋಣ. ಈಗ ಅಲ್ಲಿ ಯಾವ ಪಕ್ಷಿಗಳಿಗೆ ಎ ಸಿ ರೂಮ್ ಅದು, ಆ ಬಳ್ಳಿನೂ ತೆಗಿಯಂಗಿಲ್ಲ ನಾವು. ಈಗ ನಮ್ಗೆ ಬಿಸ್ ಬ್ಯಾಸಿಗೆಗೆ ಏನು ಮಾಡ್ತೀವಿ, ನಿಂದ್ರಕ್ಕಾಗಲ್ಲ, ಹೋಗ್ತೀವಿ, ಫ್ಯಾನ್ ಹಾಕ್ತೀವಿ, ಕೂಲರ್ ಹಾಕ್ತೀವಿಲ್ಲ, ಎ ಸಿ ಹಾಕ್ಯಂತೀವಿ, ಕುಂದಿರ್ತೀವಿ. ಆ ಮೂಕ ಪ್ರಾಣಿ ಪಕ್ಷಿಗಳು ಎಲ್ಲಿ ಹೋಗ್ಬೇಕು? ಅವಕ್ಕೆ ಮೂಕ ಪ್ರಾಣಿ ಪಕ್ಷಿಗೆ ಇಲ್ಲಿ ಎ ಸಿ ರೂಮ್ ಇದ್ದಂಗೆ. ಇಲ್ಲಿ ಆಹಾರ ಇದೆ ಮತ್ತು ಆಶ್ರಯ ಇದೆ. ಒಂದು ಹತ್ತು ಗುಬ್ಬಿ ಆಶ್ರಯ ಪಡಿತೇವೆ ಅಂತ ತಿಳ್ಕೊಳ್ಳೋಣ ಸರ್. ಎಷ್ಟು ಗುಬ್ಬಿ ಸರ್?
ಹತ್ತು.
ಹತ್ತು ಗುಬ್ಬಿ. ಒಂದು ಗುಬ್ಬಿ ಒಂದ್ ದಿನಕ್ಕೆ ಒಂದು ತೊಲಿ ಇಕ್ಕಿ ಹಾಕತ್ತಂತ ತಿಳ್ಕೊಳ್ಳೋಣ. ಹತ್ತು ಗ್ರಾಮ್ ಇಕ್ಕಿ ಹಾಕತ್ತ. ಹತ್ತು ಗ್ರಾಮ್ ಇಂಟು ಹತ್ತು ಪಕ್ಷಿ ಒಂದ್ ದಿನಕ್ಕೆ ನೂರು ಗ್ರಾಮ್ ಆತು. ಒಂದ್ ತಿಂಗಳಿಗೆ ಮೂರು ಕೆ ಜಿ ಆತು. ಒಂದು ತಿಂಗಳಿಗೆ ಮೂರು ಕೆ ಜಿ ಆದ್ರ ಇಂಟು ಹನ್ನೆರಡು ತಿಂಗಳ ಒಂದು ವರ್ಷಕ್ಕೆ ಎಷ್ಟಾತು? ಮೂವತ್ತಾರು ಕೆ ಜಿ. ನಮಗೊಂದು ಈ ಫಿಫ್ಟೀನ್ ಫೀಟ್ ರೇಡಿಯಸ್ನೊಳಗೆ ನಮಗೆ ಮೂವತ್ತಾರು ಕೆ ಜಿ ಅಕ್ಕಿ ಪಕ್ಷಿಗಳು ಇಕ್ಕಿ ಬೀಳ್ತತಿ. ಹೈಯೆಸ್ಟ್ ಅದ್ರೊಳಗೆ ಪಿ ಟು ಓ ಫೈವ್ ಇರ್ತತಿ, ಹೈಯೆಸ್ಟ್ ಅದ್ರೊಳಗೆ ಫಾಸ್ಫರಸ್ ಇರ್ತದ, ಅಮೈನೋಸ್ ಇರ್ತದ, ಜಿಬ್ಬರ್ಲಿನ್ಸ್ ಇರ್ತದ, ಆಕ್ಸಿನ್ಸ್ ಇರ್ತದ, ಸೈಟೋಕೆನಾನ್ಸ್ ಇರ್ತದ, ಏನಿಲ್ಲ ಅದ್ರೊಳಗೆ. ಹಾ, ನಮ್ಗೆ ಕ್ವಿಂಟಲ್ ಗಟ್ಲೆ ಎಲಿ ಹೂವು ಕಾಯಿ ಮೂವತ್ತಾರು ಕೆ ಜಿ ಅದ್ರ ಮೇಲೆ ಅಕ್ಕಿ ಪಕ್ಷಿಗಳ ಇಕ್ಕಿ ಬಿತ್ತಪ್ಪ ಅಂತಂದ್ರ ಭೂಮಿ ಎಷ್ಟು ಸಂಪತ್ಭರಿತ ಆಗುತ್ತೆ, ಎಷ್ಟು ಶ್ರೀಮಂತ ಆಗತ್ತ. ಅದ್ರ ಮಧ್ಯ ಇವೇನದಾವು ನಿಮ್ಗೆ ಏನಿಲ್ಲ, ಎಕರೆಕ್ಕ ಸಾವಿರ ಗಟ್ಲೆ ಬಿದ್ದುಟ್ಟಿಗೆ ಅಂತ ಹೋಗ್ತಿರ್ತತಿ. It is continuous process, ನಿರಂತರತೆ ಇದು. ನಾನು ಒಂದ್ ವರ್ಷ ತಿಪ್ಪಿ ಗೊಬ್ಬರ ಏರಿದೆ, ಮುಂದಿನ ವರ್ಷಕ್ಕೆ ಗೊಬ್ಬರ ಸಿಗ್ಲಿಲ್ಲಪ್ಪ ತುಟ್ಟಿ ಆತಂತ ಕೈ ಬಿಡ್ಲಿಲ್ಲ. ನಿರಂತರತೆ ಇದು, ಕಂಟಿನ್ಯೂಸ್ ಆ ಪಕ್ಷಿಗಳು ಆಗ್ತಾ ಇರ್ತವೆ. ಪ್ರತಿ ವರ್ಷನೂ ಮೂವತ್ತಾರು ಕೆ ಜಿ ಅಕ್ಕಿ ಪಕ್ಷಿಗಳಿಕ್ಕಿ ಕ್ವಿಂಟಲ್ ಗಟ್ಲೆ ಎಲಿ ಹೂವು ಕಾಯಿ. ಇದು ಮುಂದಿನ ವರ್ಷ ಇದ ಎಲಿ ಇರಂಗಿಲ್ಲ, ಇದ ಕಾಯಿ ಇರಂಗಿಲ್ಲ, ಇದ ಹೂವು ಇರಂಗಿಲ್ಲ. ಮುಂದಿನ ವರ್ಷ ಎಲ್ಲ ಇದು ಉದುರ್ತತಿ. ಆಮೇಲೆ ನಾವ್ ಏನಾಗುತ್ತೆ ಸರ್, ಈ ಸಾವಿರ ಗಟ್ಲೆ ಏನ್ ನಮ್ಗೆ ಈ ನ್ಯಾಚುರಲ್ ರೀಜನ್ರೇಷನ್ ಆಯ್ತಲ್ಲ, ಡಿಫ್ರೆಂಟ್ ಏಜ್. ಇದ್ರ ವಯಸ್ಸು ಬೇರೆ ಐತಿ ಸರ್, ಇದ್ರ ಏಜ್ ಬೇರೆ ಐತಿ, ಅದ್ರ ಏಜ್ ಬೇರೆ ಐತಿ, ಅದ್ರ ಏಜ್ ಬೇರೆ ಐತಿ. ಹಾಂ, ಈ ಥರ ಔಟ್ ಆಫ್ ತೌಸಂಡ್ ಪ್ಲ್ಯಾಂಟ್ಸ್ ಒಬ್ಬ ಮಾರುತಿ ಏನು ಮಾಡ್ತಾನೆ, ಸಾವಿರ ಗಿಡದೊಳಗೆ ಒಂದು ಇ ಟಿ ಆರ್ ಮಷಿನ್ ಅಂತ ನಮಗೆ ಫ್ರೀ ಆಫ್ ಸರ್ವಿಸ್ ಕೊಡ್ತಾರೆ. ಏನು ಇವತ್ತು ನಮ್ಮ ಬೇರೆ ಬೇರೆ ಸಂಸ್ಥೆಗಳು ಇವತ್ತೇನದಾವು, ಇವತ್ತು ಅವನು ನೋಡ್ತಾನೆ, ಚೆಕ್ ಮಾಡ್ತಾನೆ, ಅದ್ರೊಳಗೆ ಐವತ್ತು ಗಿಡಕ್ಕಷ್ಟ ಮಾರ್ಕ್ ಮಾಡ್ತಾನೆ. ನಾವು ಒಂದು ಮಾರ್ಕರ್ ಪೆನ್ ತೊಗೊಂತಾನೆ, out of thousand plants fifty ಪ್ಲಾಂಟ್ಸಿಗೆ mark ಮಾಡ್ತಾನೆ.
ಒಂಬೈನೂರ ಐವತ್ತೇನು ಟಚ್ ಮಾಡಂಗಿಲ್ಲ, ಅವು ಇನ್ನೂ ಬಂದಿಲ್ಲ. ಐವತ್ತು ಗಿಡ ತೆಗಿತಾನ ಔಟ್ ಆಫ್ ತೌಸಂಡ್ ಪ್ಲಾಂಟ್ಸ್. ಮರು ವರ್ಷ ಮತ್ತೆ ಐವತ್ತು ಗಿಡ ತೆಗಿತಾನ, ಮರು ವರ್ಷ ಐವತ್ತು ಗಿಡ ತೆಗಿತಾನ. Out of thousand plants per year per acre ಅವನು ಫಿಫ್ಟಿ ಪ್ಲಾಂಟ್ಸ್ ಹಾರ್ವೆಸ್ಟಿಂಗ್ ಮಾಡ್ತಾನೆ.
ಹ್ಮ್
Regeneration is a continuous process.
Hmm
Per year per acre ಅವ ಫಿಫ್ಟಿ ಪ್ಲಾಂಟ್ಸ್ ಹಾರ್ವೆಸ್ಟಿಂಗ್ ಮಾಡಿದ್ನಪ್ಪ ಅಂದ್ರೆ ಫಿಫ್ಟಿ ಲ್ಯಾಕ್ಸ್ ಆಗುತ್ತೆ.
ಹ್ಮ್
ಒಂದು ವರ್ಷಕ್ಕೆ ಹೋದ ವರ್ಷನೂ ಐವತ್ತು ಗಿಡ ತೆಗೆದ್ನಪ್ಪ ಐವತ್ತು ಲಕ್ಷ ಬಂತು. ಈ ವರ್ಷನೂ ಐವತ್ತು ಗಿಡ ತೆಗೆದೆ ಐವತ್ತು ಲಕ್ಷ ಬಂತು. ಮುಂದಿನ ವರ್ಷ ಗಿಡ ಐವತ್ತು ಗಿಡ ತೆಗೆದೆ ಐವತ್ತು ಲಕ್ಷ ಬಂತು. Per year per acre out of thousand plants fifty plants harvesting ಮಾಡಿದ್ರೆ ಫಿಫ್ಟಿ ಪ್ಲಾ ಫಿಫ್ಟಿ ಲ್ಯಾಕ್ಸ್ ಆಗುತ್ತೆ. ಒಂದು ವರ್ಷಕ್ಕೆ ಒಂದು ಎಕರೆಗೆ ಐವತ್ತು ಲಕ್ಷ ತೆಗೆಯೋದಾದಾಗ it is not only be agriculture land. ಒಂದು ವರ್ಷಕ್ಕೆ ಒಂದು ಎಕರೆಗೆ ಐವತ್ತು ಲಕ್ಷ ತೆಗೆದಾಗ ಅದು ಹೆಂಗೆ ಕೇವಲ ಕೃಷಿ ಭೂಮಿಯಾಗಿ ಉಳಿತೈತಿ? ಅದು ಬಂಗಾರದ ಗಣಿ ಆಗುತ್ತೆ. It will become gold mining. ಯಾವಾಗ ಅದು ಬಂಗಾರದ ಗಣಿ ಆದಾಗ is not only be a farmer, he will become gold miner.
ಹ್ಮ್
ಇವತ್ತು ಅವ ಬಂಗಾರದ ಗಣಿ ಮಾಲಕ ಅವ ಹೆಂಗೆ ಕೇವಲ ಕೃಷಿಕಾಗಿ ಉಳಿತಾನ? ಬಂಗಾರದ ಗಣಿ ಮಾಲೀಕ ಆಗಲೇಬೇಕಲ್ಲ ಸರ್.
ಹೌದು.
ಹಿಂಗಾಗಿ ಇದು ಹೈಪ್ ಅಂತನೂ ಅಲ್ಲ, ಇದೊಂದು ಅವಕಾಶ.
ಹ್ಮ್
ಇವತ್ತು ಕಾನೂನು ತಿದ್ದುಪಡಿ ಮಾಡಿದೆ, ಹಾಂ, ಆಮೇಲೆ ತಂತ್ರಜ್ಞಾನ ಸಾಕಷ್ಟು ಡೆವಲಪ್ ಆಗಿದ್ದಾವೆ. ಇವತ್ತು ನೋಡ್ರಿ, ಇವತ್ತು ಭೇಟಿ ಹಾಕಿನಿ, ಎಷ್ಟು ತಂತ್ರಜ್ಞಾನ ಆಗೈತೆ ನೋಡು. ನಾನು ಆತನ್ ನೋಡಿಲ್ಲ, ಆತನ್ ನಾನು ನೋಡಿಲ್ಲ.
ಹಿಂಗೆ ಸುತ್ತ.
ಆದ್ರ ಇವತ್ತ ಒಬ್ಬ ಏಕಲವ್ಯನ್ ಥರ ತಾನೇ ಮಾಡ್ಕೊಳಕತ್ತಾನ. ಹೇ ಹಿಂಗ ಇಷ್ಟೆಲ್ಲ ಅವಕಾಶ ಅದಾವು.
ಹ್ಮ್
ಹಿಂಗಾಗಿ ನಾವು ಒಂದು ಕೃಷಿ ಭೂಮಿನ ನಾವು ಬಂಗಾರದ ಗಣಿಯಾಗಿ ನಾವು ಮಾಡ್ಬೋದಲ್ಲ.
ಹ್ಮ್ ಹ್ಮ್ ಹ್ಮ್
ಹಾ, ಏನೂ ಹಾಳು ಮಾಡಲಿಲ್ಲ, ಏನೂ ಹಾಳು ಮಾಡಲಿಲ್ಲ. ಮುಂದಿನ ಜನ್ರೇಷನ್ಗೆ ಒಳ್ಳೆ ಫಲವತ್ತಾದ ಭೂಮಿ ಕೊಡ್ತಾ ಇದ್ದೀವಿ. ಗಿಡ ಮರಗಳನ್ನೆಲ್ಲ ಬೆಳೆದು ಒಂದು ಸೊಸೈಟಿಗೆ ಒಂದು ಹಸಿರು ಹೊದಿಕೆ ಕೊಡ್ತಾ ಇದ್ದೀವಿ, ಹಸಿರು ಗಾಳಿ ಕೊಡ್ತಾ ಇದ್ದೀವಿ. ಹಾ, ಅಲ್ಲಿ ಮಳೆ ಆದಂಥದ್ದು ಹಿಂಗೆ ಶುದ್ಧವಾದ ನೀರು, ಅಂತರ್ಜಲ ಶುದ್ಧವಾದ ನೀರು ಕೊಡ್ತಾ ಇದ್ದೀವಿ. ಅಂದ್ರೆ ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ಒಂದು ಸಾಮಾಜಿಕ ಜವಾಬ್ದಾರಿ ನಿರ್ವಹಣೆ ಮಾಡಿ ಆರ್ಥಿಕವಾಗಿ ಸದೃಢ ಆಗ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇದು ಏನೋ ಒಂದು ಟೂ ತೌಸಂಡ್ ಒನ್ ಟೂಗೆ ಏನೋ ಒಂದು ಕಾನೂನು ತಿದ್ದುಪಡಿ ಆಗೈತಿ, ಇದೊಂದು ದೊಡ್ಡ ರಿವಾಲ್ಯೂಷನರಿ ಅಮೆಂಡ್ಮೆಂಟ್ ಇದು ನಮ್ಮ ರೈತರ ಪಾಲಿಗೆ.
ಹ್ಮ್ ಹ್ಮ್
ಬಟ್ ಫಾಸ್ಟ್ ಫುಡ್ ಅಲ್ಲ, ಒನ್ ಮಿನಿಟ್ ನೂಡಲ್ಸ್ ಅಲ್ಲ, ಅವ್ರು ಇದನ್ನ ಮಾಡಬಾರ್ದು.
ಅಲ್ಲ,
ಇದು ಗೋಧಿ ಹುಗ್ಗಿದ್ದಂಗೆ, ಇದು ಕುದಿಬೇಕು, ಕುದ್ದ ಮೇಲೆ ಆರ್ಬೇಕು, ಅವಾಗ ಅದ್ಭುತ ಇದು.
ಹ್ಮ್ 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 ಓಕೆ, ಈಗ ನಾ ಒಂದು ಸ್ಟೇಟ್ಮೆಂಟ್ ನೋಡ್ತಿದ್ದೆ, ಎರಡು ಸಾವಿರ ಎಕರೆಗೆ ಪ್ರೇರಣೆ ಆಗಿದೆ ಈ ಭಾಗದಲ್ಲೆಲ್ಲ ಸುತ್ತಮುತ್ತ, ನಿಮ್ಮ ಪ್ರೇರಣೆ ತೊಗೊಂಡು ಮಾಡಿದ್ದಾರೆ ಅಂತ ಹೇಳ್ತಾರೆ.
ಇದು ಒಂಥರ ನಾವು ಹೇಳೋದು ಅತಿಶಯೋಕ್ತಿನ ಆಗ್ಬೋದು.
ಹ್ಮ್
ಒಂದಿಷ್ಟು ನಮ್ಮ ನನ್ನ ವಿಡಿಯೋ ನೋಡಿ ನನ್ನ ಹತ್ರ ಏನು ಥರ್ಡ್ ಸಂಡೇ ಬಂದು ಮಹಾರಾಷ್ಟ್ರದವ್ರು ಬರ್ತಾರೆ, ಮಧ್ಯಪ್ರದೇಶ, ಗುಜರಾತ್, ರಾಜಸ್ಥಾನ, ಒರಿಸ್ಸಾ, ನಮ್ಮ ರಾಜಸ್ಥಾನದ ಶ್ರೀಗಂಗಾನಗರಿಂದ ಕೂಡ ಇಲ್ಲಿಂದ ಪ್ರೇರಣೆ ಪಡ್ಕೊಂಡು ಅಲ್ಲಿ ಮಾಡಕತ್ತಾರ.
ಓಕೆ.
ಅದು ಎಷ್ಟು ಸಾವಿರ ಎಕರೆ ಆಗೈತೆ ಭಗವಂತ ಗೊತ್ತು.
ಹ್ಮ್.
ಆದ್ರೆ ಇದು ಎಲ್ಲರೂ ಒಪ್ಕೊಳ್ಳೋಂಥದ್ದು.
ಈಗ ಅದು ಅಮೆಂಡ್ಮೆಂಟ್ ಸರ್ಕಾರದಿಂದ ಆದಮೇಲೆ ಮೋಸ್ಟ್ಲಿ ನಮಗೆ ಕಾಣಿಸ್ತಾ ಇರೋದು ನೀವೊಬ್ಬರು, ಇನ್ನೊಬ್ರು ರಾಯಚೂರವ್ರದ್ದು ಅಯ್ಯಮ್ಮನ ಹೆಸರೇನು, ಕವಿತಾ ಮಿಶ್ರಾ ಅವ್ರನ್ನ ನಮ್ಮ ಗಮನಕ್ಕೆ ನೋಡ್ತಿದ್ವಿ, ಬರ್ತಾ ಇದ್ದಾರೆ. ಸೀನಿಯರ್ ಬಂದ ಮೇಲೆ ಶುರು ಮಾಡಿದವ್ರು ನೀವಿಬ್ಬರೇನಾ ಅಥವಾ ಮತ್ತೆ ಬೇರೆ ಇದ್ದಾರಾ?
ಇಲ್ಲ, ಮಾಡ್ತಾ ಇದ್ದಾರೆ ಸರ್, ಬಹಳ ಜನ ಮಾಡ್ತಾ ಇದ್ದಾರೆ. But ಏನಾಯ್ತು ಅಂತಂದ್ರು, ಈಗ ನಾವು ಸಂಪೂರ್ಣ ನಾವು ರೈತರಾಗಿ ಬರೋದನ್ನ ನಾವು ಇತ್ತು ಫ್ಲೋನ್ಯಾಗ ಬೆಳೀತಾ ಬಂದ್ವಿ, ಮಾಡ್ತಾ ಬಂದ್ವಿ. ಈಗ ಬೇರೆ ದೊಡ್ಡ ದೊಡ್ಡ ರಾಜಕಾರಣಿಗಳು ಇದಾವೆ, ದೊಡ್ಡ ದೊಡ್ಡ ರಾಜಕಾರಣಿಗಳಿದಾವೆ, ದೊಡ್ಡ ದೊಡ್ಡ ಅಧಿಕಾರಿಗಳು ಮಾಡ್ತಾ ಇದ್ದಾರೆ.
ಓಕೆ.
ನಾವು ಅವ್ರಿಗೆ ಟೋಡ ಟೆಕ್ನಿಕಲ್ ಡೂಸ್ ಆ್ಯಂಡ್ ಡೋಂಟ್ಸ್ ನಾವು ಹೇಳ್ತೀವಿ, ಫೀಲ್ಡ್ ವಿಸಿಟ್ ಕೊಡ್ತೀವಿ.
ಓಕೆ.
ಬಟ್ ಅದು ಅವ್ರ ಪ್ರೈವೇಟ್ ಇದಾಗಿರೋದ್ರಿಂದ.
ಇಲ್ಲಿವರೆಗೆ ಒಬ್ಬ ರೈತ ಆದರೂ ಸಂಪೂರ್ಣವಾಗಿ ಹಿಂಗೆ ಬೆಳೆದು ಕಟಾವಾಗಿ ಬಂದಿದ್ದು ಇನ್ಮೇಲೆ ಬರಕ್ ಶುರು ಆಗುತ್ತೆ, ಯಾಕಂದ್ರೆ ಟೈಮ್
ಬರ್ತಾವ, ಇಲ್ಲ ಇಲ್ಲ ಬರ್ತಾವ ಸರ್, ನಿಮಗೆ ಬರ್ತಾವ. ಏ, ಇಲ್ಲ ಬಂದಿಲ್ಲ ಅಂತಲ್ಲ. ಆಮೇಲೆ ಇನ್ನೊಂದು ಏನೈತೆ ಸರ್, ಈಗ ನಾನು ಹೇಳ್ತೀನಿ ಹಂಗೆ, ಈಗ ಇದರಲ್ಲಿ ಅವಕಾಶ ಇದೆ. ಇವತ್ತು ನಾವು ಕೊಡ್ತಾ ಇರೋದು ನಮ್ಮೂರು ಸಂತ್ಯಾಗ ಮಾರಾಕತ್ತಿಲ್ಲ ಇದನ್ನ, ಅಥವಾ ಬೆಂಗಳೂರಾಗ ಮಾರಾಕತ್ತಿಲ್ಲ, ಮುಂಬೈದಾಗ ಮಾರಾಕತ್ತಿಲ್ಲ. ಇದು ಜಾಗತಿಕ ಮಾರುಕಟ್ಟೆಯಲ್ಲಿ ಬೆಲೆ ಇದೆ ಇದು. ಆಮೇಲೆ ಇದು ಏನು ತಾವು ಕೂಡ ಕೆ ಎಸ್ ಡಿ ಎಲ್ ಅವ್ರು ಮಾರ್ತಾ ಇದ್ದಾರೆ, ಅವ್ರು ಮಾರ್ತಾ ಇರೋದು ಇಪ್ಪತ್ತಾರು ಸಾವಿರ ರೂಪಾಯಿ ಕೆ ಜಿ. ನಾವು ಈಗ ಹತ್ತು ಸಾವಿರ ರೂಪಾಯಿ ಕೆ ಜಿ ನಾವು ಕನ್ಸಿಡರ್ ಮಾಡೀವಿ. ಅವ್ರ ಆಯಿಲು ಐದು ಲಕ್ಷ ರೂಪಾಯಿ ಕೆ ಜಿ, ಹತ್ತು ಗ್ರಾಮಿಗೆ ಐದು ಸಾವಿರ. ಇದು ನಡೀತಾ ಇರೋದು ಐಪ್ ಇಲ್ಲ. ಇಲ್ಲಿ ಏನು ಒಂದು ರೈತನಿಗೆ ಏನಪ್ಪ ಅಂತಂದರೆ, ಈಗ ಇದರ ರಕ್ಷಣೆ ಒಂದು ಸಾಧ್ಯ. ಇವತ್ತು ನಾವು ತುಮಕೂರು ಡಿಸ್ಟ್ರಿಕ್ಟ್ ಮಧುಗಿರಿ ತಾಲೂಕು ನೊಳಗೆ I D ಹಳ್ಳಿ ಅಂತ ಇದೆ, ಅಲ್ಲಿ ನಾಮದಾರಿ ಸೀಡ್ಸ್ ಅಂತ ಅವರು ಕೂಡ ಬೆಳೆದಿದ್ದಾರೆ, ಕಟಾವಾಗಿದೆ. ಏನ್ ಸರ್ ಇದು ಆಗ್ಲಾರ್ದಲ್ಲ. ನಮ್ಮೂರಾಗನು ಕಂಟಿನ್ಯೂಸ್ ಕಟಾವ್ ಆಕ್ಕಾವು. ನಮ್ಮೂರಾಗು ಬೇಲ್ಯಾಗ ಕಂಟ್ಯಾಗ ಹಳ್ಳದ ದಂಡ್ಯಾಗ ಏನ್ ತಿಪ್ಪ್ಯಾಗ ಬೆಳೆದ್ ನಿಂತಾವಲ್ಲ, ಡೈಲಿ ಕಾಕಾವು. ಅವು ಏನಂತ ಬ್ಲ್ಯಾಕ್ ಮಾರ್ಕೆಟಿಗೆ ಹೊಂಟಾವ್.
ಹ್ಮ್ ಹ್ಮ್
ಏನು ಇದು ಯಾವುದೋ ಇಲ್ಲಪ್ಪ, ನಾವು ಒಂದು ಯಾವುದೋ ವಿದೇಶದ ಗಿಡ ತಂದು ನಾವೇನೋ ಒಂದು ಪ್ರಯೋಗ ಮಾಡಕತ್ತೀವಂತಲ್ಲ. It is very native species of us and it is very adaptable species. ಇದು ಬಹಳ ನಮ್ಮ ಸ್ಥಳೀಯ ಸಸ್ಯ ಇದು. ಏನು ಒಂದು ಅಗೇನ್ ಅಗೇನ್ ನಾನು ಹೇಳೋದೇನಪ್ಪ ಅಂದ್ರೆ, ಇನ್ನಿಷ್ಟು ಜನ ಇವತ್ತು ರಮೇಶ್ ಬಳೂಟಗಿ ಅವ್ರು ಆಗಂಗೆ ಆಗ್ಬೇಕು, ಅಥವಾ ಮಾರುತಿ ಅವರು ಏನು ಇವತ್ತು ಬೆಳ್ಯಾಕತ್ತಾರ ಈ ಟೈಪ್ ಇವತ್ತೇನು ಸಾವಿರಾರು ರೈತರು ಇವತ್ತು ಮಾಡ್ಯಾರ. ಏನು ಇವತ್ತು ನಮ್ದು ಏನೈತಿ ಸ್ವಲ್ಪ ಹೆಚ್ಚಿಗೆ ಸ್ವಲ್ಪ ಮಾತಾಡೋದು ಸ್ವಲ್ಪ ಬಾ ಮಾಡ್ತೀವಿ ಅನ್ನೋದಕ್ಕೆ ನಾವು ಪ್ರಚಾರಕ್ಕೆ ಬಂದೀವಿ ಅನ್ಬೋದು, ಸ್ವಲ್ಪ ಏರಿಯಾ ಹೆಚ್ಚಿಗೆ ಬೆಳೆದೀವಿ ಅನ್ನೋದಕ್ಕೆ ಬಂದೀವಿ. ಅದು ಬಿಟ್ರಪ್ಪ ಅಂದ್ರೆ ಭಾಳ ಜನ ಇವತ್ತು ಮಾಡ್ತಾ ಇದ್ದಾರೆ, ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಅಗೇನ್ ಏನಪ್ಪ ಅಂದರೆ ಕಾನೂನಿನೊಳಗೆ ನನ್ನ ಸರ್ಕಾರ ಮಟ್ಟದಲ್ಲಿ ಒಂದು ವಿನಂತಿ ಅಂದ್ರೆ, ಇವತ್ತೇನಾದರೂ ನಮ್ಮದು ಕೂಡ ಒಂದು ಒಳ್ಳೆಯ ಒಂದು ಹಸಿರು ಹೊದಿಕೆ ಆಗ್ಬೇಕು. ಇವತ್ತು ಜಾಗತಿಕ ತಾಪಮಾನ ಅಂತ ಭಾಷಣ ಮಾಡ್ತೀವಿ, ಗ್ಲೋಬಲ್ ವಾರ್ಮಿಂಗ್ ಅಂತೀವಿ, ಎಲ್ಲವೂ ಫೈವ್ ಸ್ಟಾರ್ ಹೋಟೆಲ್ ನಡೆಯಕತ್ತವು. ಗಿಡ ನೆಡವ ಯಾರು? ರೈತ. ರೈತನ ಹೊಲ್ದಾಗ ಆಗ್ಬೇಕು. ಇವತ್ತೇನು ನಾವು ಹಚ್ಚಿವಲ್ಲ, ಆಲ್ರೆಡಿ ಎಕ್ಸಿಸ್ಟೆಡ್ ನಾವು ಎಕ್ಸಾಂಪಲ್ ಅದೀವಲ್ಲ, ನಾವೊಂದು ಸಕ್ಸಸ್ ಸ್ಟೋರಿ ಆಗ್ಬೇಕು, ಇನ್ನೊಂದು ಸ್ವಲ್ಪ ಯಶೋಗಾಥೆ ಆಗ್ಬೇಕು.
ಹೌದು
ಆಗ್ಬೇಕಾರ ಇನ್ನೊಂದು ಸ್ವಲ್ಪ ಕಾನೂನುಗಳು ಇನ್ನೂ ಸ್ವಲ್ಪ ಗಟ್ಟಿಮುಟ್ಟಾದ ಕಾನೂನು ಆಗ್ಬೇಕು.
ಹ್ಮ್ ಏನಾಗ
ಇವತ್ತು ಶ್ರೀಗಂಧ ಕಳ್ಳರಿಗೆ, ಶ್ರೀಗಂಧ ಕಳ್ಳರಿಗೆ ಇವತ್ತು ಹೆಂಗ ನವಿಲನ್ನು ಸಹಾಯ ಬಡ್ದ್ರಪ್ಪ ಅಂದ್ರ, ಜಿಂಕೆನ ಸಹಾಯ ಬಡ್ದ್ರ ಏನ್ ಕಾನೂನು ಐತಲ್ಲ, ಹಂಗ ಕಾನೂನು ಬಾಹಿರವಾಗಿ ಶ್ರೀಗಂಧ ಕಟಾವು ಮಾಡಿದ್ರಪ್ಪ ಅಂದ್ರ, ಶ್ರೀಗಂಧ ಕಳ್ತನ ಮಾಡಿದ್ರಪ್ಪ ಅಂದ್ರ ಅಂತ ಕಾನೂನು ಬರ್ಬೇಕು.
ಹ್ಮ್ ಹ್ಮ್ ಹ್ಮ್
ಬಂತಂತಂದ್ರೆ ಇವತ್ತು ನಮ್ಮ ಏನು ನಮ್ಮ ಭಾಗ, ವಿಶೇಷವಾಗಿ ನಮ್ಮ ಬಿಸಿಲು ನಾಡು, ಈ ಕಲ್ಲು ಮಣ್ಣು ಈ ಮಡ್ಡಿ ಪ್ರದೇಶದಂಥದ್ದು ಇವತ್ತೇನೈತಿ ಎಲ್ಲ ಕೂಡ ಒಂದು ಕಾಡಾಗಿ ಪರಿವರ್ತನೆ ಆಗುತ್ತೆ, ಗಂಧದ ಕಾಡಾಗತ್ತೆ. ಒಳ್ಳೆ ಶುದ್ಧವಾದ ಗಾಳಿ. ಹೆಂಗೆ ನಮ್ಮ ಹಿರಿಯರು ಹೇಳ್ತಾರೆ, ನಾವು ಚಿಕ್ಕವರಿದ್ದಾಗ ನಮ್ಮ ಹಳದ ನೀರು ಕುಡಿತಿದ್ವಿ. ಈಗ ಹೆಂಗೈತಪ್ಪ ಅಂದ್ರೆ ನದಿ ನೀರು ಕುಡಿಬೇಡ್ರಿ ಅಂತಾರ. ನದಿ ನೀರು ಕುಡಿದ್ರ ಪಾವನ ಆಗಲ್ಲ, ರೋಗ ಬಂದು ಸಾಯ್ ಸತ್ತುಕ್ಕಿರಿ. ಬಿಸ್ಲೇರಿ ಬಾಟ್ಲು ಬಂದ್ಬಿಟ್ಟವು. ಇವತ್ತು ದುರ್ದೈವ, ದುರ್ದೈವ. ಇವತ್ತೇ ನಾವು ತಾಯಿ ಅಂತೀವಿ, ನದಿಗೆ ಮಾತೆ ಅಂತೀವಿ, ಆದ್ರ ಆ ನೀರು ವಿಷ ಆಗಿ ಹೋಗೈತಿ. ಅದಕ್ಕೆ ಸ್ವಲ್ಪ ಚಿಂತನೆಗಳು ಚಿಂತನೆಗಳು ನಾವೇನು ಅವ್ರಿಗೆ ರೊಕ್ಕ ಕೊಡೋಂಗಿಲ್ಲ, ನಮ್ಗೆ ಅವ್ರ ಸಾಲ ಬೇಕಾಗಿಲ್ಲ, ಅವ್ರ ಸಹಾಯಧನ ಬೇಕಾಗಿಲ್ಲ. ಶ್ರೀಗಂಧದ ಕಳ್ಳರಿಗೆ ಏನು ಒಂದು ಉಗ್ರವಾದ ಶಿಕ್ಷೆ ಆಗಂತ ಕಾನೂನು ಬಂತಪ್ಪ ಅಂದ್ರೆ ಕಳ್ತನ ಸ್ಟಾಪ್ ಆಗತ್ತೆ. ಏನು ಇವತ್ತು ಬ್ಲಾಕ್ ಮಾರ್ಕೆಟ್ನಾಗ ಹೊಂಟೈತೆ, ಪ್ರಾಪರ್ ಚಾನಲ್ ಐತೆ ಅದಕ್ಕೆ. ಇವತ್ತೇನವ ಕಳವು ಮಾಡಕತ್ತೇನ, ಒಬ್ಬ ಹೋಗ ಕೊಡ್ತಾನ, ಅವ ಹೋಗಿ ಅಲ್ಲಿ ಪ್ರೊಸೆಸಿಂಗ್ ಯೂನಿಟಿಗೆ ಕೊಡ್ತಾನ. ಇವತ್ತಿಷ್ಟೆಲ್ಲ ಟೆಕ್ನಾಲಜಿ ಐತಿ, ಇಷ್ಟೆಲ್ಲ ಇಂಟೆಲಿಜೆನ್ಸಿ ಐತಿ, ಎಲ್ಲದು ಹೇಳ್ತತಿ. ಹಾ, ಇವತ್ತು ಮೊನ್ನೆ ಯಾರು ಇವ ಅಮೇರಿಕಕ್ಕೆ ಹೋಗಿದ್ನಲ್ಲ, ಯಾವ ದೇಶದ ಪ್ರಧಾನಮಂತ್ರಿ ಪುಟಿನ್, ಪುಟಿನ್ ಅಮೇರಿಕಕ್ಕೆ ಹೋದ್ರಪ್ಪ ಅಂತಂದ್ರ ಅವ ಮಲನ ಅಮೇರಿಕದಾಗ ಮಾಡ್ಲಿಲ್ಲ ಅಂತವ, ಅಲ್ಲಿ ತನ್ನ ಸುಟ್ಕೇಸ್ನಾಗ ಇಟ್ಕೊಂಡು ಒಳ್ಳೆ ದೇಶಕ್ಕೆ ಒಂದಂತ. ಆ ಮಲ ಮಾಡಿದ್ನಪ್ಪ ಅಂದ್ರೆ ಎಲ್ಲಿ ಅವನಿಗೆ ರೋಗ ಐತೆ ಅನ್ನೋದು ಅದ್ರ ಕಂಡು ಹಿಡಿದು ಬಿಡ್ತಾರ ಅಂತಂದು ಅಂತ ಕಂಡು ಹಿಡಿಯುವಷ್ಟು ತಂತ್ರಜ್ಞಾನ ಐತಿ. ಉದಾಹರಣೆ ಕೊಡ್ತೀನಿ ನಿಮ್ಗೆ, ಆಗ ಇದು ಮೊನ್ನೆ ಆಗಿದ್ದ ಇನ್ಸಿಡೆನ್ಸು. ಹಾ, ಅದಾವ. ಅದಕ್ಕೆ ಇಷ್ಟು ಬಹಿರಂಗವಾಗಿ ಹಾಂ ಆಡೋಗಲೇ ಶ್ರೀಗಂಧದ ಕಳ್ತನ ಮಾಡಿ ಇವತ್ತು ಒಂದು ಒಂಟೈತಿ, ಸಾಗಣೆ ಮಾಡಕತ್ತೈತಿ. ಇಷ್ಟು ಇಲಾಖೆ ಅದಾವು, ಇಷ್ಟು ಟೆಕ್ನಾಲಜಿ ಐತಿ, ಇಂಟೆಲಿಜೆನ್ಸಿನ ಸ್ವಲ್ಪ ಕಂಡುಹಿಡಿಯಂಥದ್ದಿಲ್ಲ. ಅಷ್ಟು ಒಂದು ಅಶಕ್ತರಾಗಿದ್ದೇವ ನಾವು, ಅಷ್ಟೊಂದು ನಾವು ದುರ್ಬಲರಾಗಿದ್ದೀವ.
ಅಂತಕ್ಕಂಥದ್ದು. ಅದಕ್ಕೆ ಸ್ವಲ್ಪ ನಮ್ಗೆ ಅವರು ದುಡ್ಡು ಬೇಡ, ಸಹಾಯಧನ ಬೇಡ, ಕಾನೂನನ್ನ ಅವ್ರು ಇನ್ನೊಂದು ಸ್ವಲ್ಪ ಕಠಿಣ ಮಾಡಿ ಇದ್ದಂಥ ಕಾನೂನು ಮುಖಾಂತರ ಕೂಡ ಅವ್ರಿಗೆ ಶಿಕ್ಷೆ ಆಗಂಗೆ ಮಾಡಿ ಒಂದು ನಮ್ಮ ಮರ ಆಧಾರಿತ ಕೃಷಿ ಬೆಳೀತಕ್ಕಂಥದ್ದು, ವಿಶೇಷವಾಗಿ ಶ್ರೀಗಂಧ ಆಧಾರಿತ ಕೃಷಿ ಅರಣ್ಯ ಮಾ ಅರಣ್ಯ ಮಾಡ್ತಕ್ಕಂಥ ರೈತರಿಗೆ ಒಂದು ನೈತಿಕ ಬಲನ ಇವತ್ತು ಸರ್ಕಾರ, ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆ ಕೊಡ್ತಪ್ಪ ಅಂತಂದ್ರೆ ನಮ್ಮ ಭಾಗದ ರೈತರು ಈ ಏನು ಉದ್ಯಮಿಗಳಿಗೆ ಸಾಲ ಕೊಡಂಗಾಕಾರ,
ಹ್ಞೂ ಹ್ಞೂ ಹ್ಞೂ
ಉದ್ಯಮಿಗಳಿಗೆ ಸಾಲ ಕೊಡಂಗಾಕಾರ ಏನು ಸಾಧ್ಯ ಇದೆ, ಸಾಧ್ಯ ಇದೆ.
ಹ್ಞೂ <laughs> ಅದೇ ಆಗ್ಬೇಕಾಗಿರೋದು.
ಏನು ಸರ್ ಈ ಹಂತ ದಾಟಿದ್ವಿ, ಬೆಳಕ್ ಸಾಧ್ಯ ಇಲ್ಲ ಐತಿ, ಇಲ್ಲಿ ಸರಿಗೆ ಬೆಳಿತೀವಿ, ಇದಕ್ಕೆ ದೊಡ್ಡ ಒಂದು ಒಳಸುರಿಗಳ ವೆಚ್ಚ ಐತೆ ಇಲ್ಲ.
ಹ್ಞೂ
ನಾವು ದ್ರಾಕ್ಷಿ ಬೆಳೆ ಹಂಗ ಅಥವಾ ದಾಳಿಂಬೆ ಬೆಳೆ ಹಂಗೆ ಇಪ್ಪತ್ತೈದು ಔಷಧ ಹೊಡಿಬೇಕಾಗಿಲ್ಲ, ಒಳಸುರಿಗಳ ವೆಚ್ಚ ಇಲ್ಲ.
ಹ್ಞೂ
ನಾವು ಎಲ್ಲಿ ಬಂದು ನಿಂದಿರ್ತೀವಿ ಸದ್ದ? ಒಂದು ಸ್ವಾಕ್ ಅನಾಲಿಸಿಸ್ ಮಾಡಿದೀವಪ್ಪ ಅಂದ್ರೆ ಎಲ್ಲಿ ಬಂದು ನಿಂದಿರ್ತೀವಿ?
ಹ್ಞೂ
ಲಾಸ್ಟಿಗೆ ಸ್ಟಾಪ್ ಆಗೋದೇನಾಯ್ತು? ಒಂದೇ ಒಂದು ರಕ್ಷಣೆ, ಮಾರುಕಟ್ಟೆ ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಇವತ್ತೇನು ನೂರು ಟನ್ ಇದ್ರೆ ನಾನು ಮಾರಿಸ್ಕೊಡ್ತೀನಿ, ಆ ಜವಾಬ್ದಾರಿ ನಾವು ಹೊತ್ಕೊಂತೀನಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಮಾರುಕಟ್ಟೆ ತೊಂದರೆ ಇಲ್ಲ, ಸಾಕಷ್ಟು ಪರ್ಚೇಸರ್ಸ್ ಇದ್ದಾರೆ. ಅದ್ರ ಗುಣಮಟ್ಟ ಹೆಂಗಿರ್ಬೇಕಪ್ಪ ಅಂದ್ರೆ ನಾಲ್ಕು ಪರ್ಸೆಂಟ್ ಆಯಿಲ್ ಕಂಟೆಂಟ್ ಇರ್ಬೇಕು ಅದ್ರೊಳಗೆ.
ಹ್ಞೂ ಹ್ಞೂ ಹ್ಞೂ
ಅದು ಎಷ್ಟ ಸೈಜ್ ಇರಲಿ, ಇಷ್ಟ ಸೈಜ್ ಇರಲಿ.
ಹ್ಞೂ
ಯಾಕಂದ್ರೆ ರಿಸರ್ಚ್ ಏನು ಹೇಳುತ್ತಪ್ಪ ಅಂದ್ರೆ there is no linear relationship between size of the plant, volume of the plant and biomass of the plant ಅಂತ ಹೇಳ್ತತಿ. ನಮ್ಗೆ ಇಷ್ಟು ದಪ್ಪನೇ ಬೇಕಾಗಿಲ್ಲ ಕಟ್ಟಿಗೆ,
ಹ್ಞೂ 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 ಹ್ಞೂ
ಇಷ್ಟೇ ಇರಲಿ, ಅದ್ರೊಳಗೆ ಸ್ಯಾಪುಟ್ ಕಡಿಮೆ ಇರ್ತಾ, ಆಟೋ ಹೆಚ್ಚಿಗೆ ಇರ್ತತಿ.
ಹ್ಞೂ ಹ್ಞೂ ಓಕೆ.
ಹಿಂಗಾಗಿ there is no linear relationship between size of the plant, volume of the plant and biomass of the plant ಅಂತ ಹೇಳ್ತತಿ.
ಹ್ಞೂ ಹ್ಞೂ ಹ್ಞೂ
ಏನ್ ಹಿಂಗಾಗಿ ಇದು ಒಂದು ಅವಕಾಶ. ಏ
ಹದಿನೈದು ವರ್ಷ ಕಟಾವ್ ಆದ್ಮೇಲೆ ಮತ್ತೆ ಏನೋ ಮತ್ತೆ ಇದು ಆಗ ಚಿಗುರುತ್ತಾ ಏನು?
ಇಲ್ಲ ಸರ್, ಇಲ್ಲ ಇಲ್ಲ.
ಅದು ಮುಗಿತೈತೆ, ಮುಗೀತಾ ಅದು?
ತಮ್ದೇನು ಏನಾಗತ್ತೆ ಸರ್, ಈಗ ತಾವು ನೋಡ್ಬೋದು ಇಲ್ಲಿ ಏನಾಗತ್ತೆ, ಇಲ್ಲಿ ಇಲ್ಲಿ
ಹ್ಞೂ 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 ಹ್ಞೂ
ಈ ಚೆಸ್ಟ್ ಇಂದ ಈ ಕಡೆ ನಾವು ಇಪ್ಪತ್ತು ವರ್ಷಕ್ಕೆ, ಹದಿನೈದರಿಂದ ಇಪ್ಪತ್ತು ವರ್ಷಕ್ಕೆ ಕಡಿತೀವಲ್ಲ, ಈ ಚೆಸ್ಟ್ ಇಂದ ಈ ಕಡೆ ನಮಗೆ ಫಾರ್ಮೇಶನ್ ಆಗಿರ್ತತಿ. ಇಲ್ಲಿ ಬರ್ಬೇಕಾದ್ರೆ ಇಪ್ಪತ್ತೈದು ಮೂವತ್ತು ವರ್ಷ ಬೇಕು. ಅವಾಗ ಇದ್ರ ಬೆಲೆನೇ ಬೇರೆ.
ಹ್ಞೂ ಹ್ಞೂ
ಅದು ಒಂದು ಗಿಡನ ಹತ್ತು ಲಕ್ಷದ ಮೇಲೆ ಆಗಿರುತ್ತೆ. ಈಗ ಯಾರಿಗಾರು ಹೇಳಿದ್ರೆ ಇದು ಒಂಥರ ಐಪ್ ಅನಿಸುತ್ತ. ವಾಸ್ತವ ನಿಮ್ಗೆ ಅದನ್ನ ಏನು ಅಂದ್ನಲ್ಲ, ಅರವತ್ತೆರಡು ಲಕ್ಷದ್ದು ನಿಮ್ಗೆ ಅದನ್ನ ರಿಸಿಪ್ಟ್ ಚೆಕ್ ನಿಮ್ಗೆ ಹಾಕ್ತೀನಿ, ವಾಟ್ಸಪ್ ಮಾಡ್ತೀನಿ, ಇದ್ರಾಗ ಐತಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ನಮಗೆ ಬರ್ತಕ್ಕಂಥದ್ದು ಹದಿನೈದರಿಂದ ಇಪ್ಪತ್ತು ವರ್ಷಕ್ಕೆ ಅಂದ್ರೆ ಈ ಚೆಸ್ಟಿಂದ ಕೆಳಗಡೆ ಈ ಬೇರೆ ಹೊತ್ತ ಹೋದಂಗೆಲ್ಲ ಹೆಚ್ಚಿಗಿರ್ತದೆ ಪರ್ಸೆಂಟೇಜ್, ಆಯಿಲ್ ಪರ್ಸೆಂಟೇಜ್ ಆಟೋಡ್ ಹೆಂಗೆ ಕೆಳಗ್ಲಿದ್ದ ಬಂದಂಗೆಲ್ಲ ಮ್ಯಾಲೆ ಬಂದಂಗೆಲ್ಲ ಕಡಿಮೆ ಆಗುತ್ತೆ.
ಹ್ಞೂ
ಹಿಂಗಾಗಿ ನಾವೇನು ಮಾಡ್ತೀವಿ, ಆ ತೆಗಿಬೇಕಾದ್ರೆ ಅಪ್ರೂಟ ಮಾಡ್ತೀವಿ. ಆಮ್ಯಾಗ ಇಲ್ಲೇನು ಹುಟ್ಟ್ಯಾವಲ್ಲ ಸರ್, ಇವೆಲ್ಲ ಉಟ್ಕೊಂತ ಉಟ್ಕೊಂತ ಹೋಕ್ಕವು.
ಹ್ಞೂ ಇವು ಹುಟ್ಟಿದ್ದು ಮತ್ತೆ ಬೇರೆ ಕಡೆ ನೆಡ್ತೀರಾ ಇದನ್ನ?
ಹಾಂ, ನ್ಯಾಚುರಲ್
ಅದನ್ನ ಅಲ್ಲಿ ಹೆಂಗೆ ಮಾಡ್ತೀರಾ?
ಇಲ್ಲ ಸರ್. ಇಲ್ಲೇ ಭೂಮಿ ತಾಯಿ ಪರೀಕ್ಷೆ ಕಿಟ್ಟಾಳ ಈಗ ಅಕ್ಕಿನ ಅಲ್ಲಿ ಅಲ್ಲೇ ಈ ಸದ್ದ ಈಗ ಒಂದು ಲಕ್ಷಾನುಗಟ್ಲೆ ಮಂದಿ I A S ಪರೀಕ್ಷೆ ಕುಂದಿರ್ತಾರ.
ಹಾಂ ಹ್ಞೂ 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 ಹ್ಞೂ
ಲಕ್ಷಾನುಗಟ್ಟಲೆ ಮಂದಿ I S ಹಾಕಾರನ?
ಇಲ್ಲ.
ಇಲ್ಲ.
ಹ್ಞೂ
ಅಲ್ಲಿ ಏನಾಗುತ್ತೆ, ಭೂಮಿ ತಾಯಿ ಅಲ್ಲೇ ರಿಟರ್ನ್ ಎಕ್ಸಾಮ್ ಐತಿ, ಓರಲ್ ಐತಿ, ಹಾಂ ಆ ಥರ ಅಲ್ಲಿ ಭೂಮಿ ತಾಯಿ ಪರೀಕ್ಷೆ ಇಟ್ಟಾಳ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನೀರು ಹೆಚ್ಚು ಕೊಟ್ಟು ನೋಡ್ತಾಳ, ನೀರು ಕಡಿಮೆ ಕೊಟ್ಟು ನೋಡ್ತಾಳ, ಒಂದು ಶಿಲೀಂಧ್ರ ಬಿಟ್ಟು ನೋಡ್ತಾಳ, ಒಂದು ಕೀಟ ಬಿಟ್ಟು ನೋಡ್ತಾಳ.
ಹ್ಞೂ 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 ಹ್ಞೂ
ಇದು ಎಲ್ಲದ್ರಾಗೂ ಪಾಸ್ ಆತಪ್ಪ ಅಂದ್ರ ಅದನ್ನ ಸೆಲೆಕ್ಟ್ ಮಾಡ್ಕೊಂತಾಳ, ತನ್ನ ಉಡುಲ್ದಾಗಕ್ಕೇನು ಜೋಪಾನ ಮಾಡ್ತಾಳ.
ಹ್ಞೂ ಹ್ಞೂ ಆಹಾ.
ಅದು I A S. ಅದು ಇವು I A S, ಇವು ಸಾಮಾನ್ಯ ಅಲ್ಲಿ ಇವು ಇವೆಲ್ಲ ಎಲ್ಲ ಪರೀಕ್ಷೆ ಪಾಸ್ ಆಗ್ಯಾವು.
ಹಾಂ ಹ್ಞೂ
ನೋಡಿ ನಾಳೆ ಬಡತನ ಅಂತೈತಿ ಅದು, ಹೇಳಿದ್ನಲ್ಲ ನಾನು.
ಹಾಂ ನೋಡಿ ನಳ ಬರ್ತದೆ.
ಬಡತನ, ಅವಮಾನ, ಸೋಲು ಎಲ್ಲ ನೋಡಿ ನಾನು ಇಲ್ಲಿ ಇದೀನಿ ಅಂತ ಹೇಳ್ತದ.
ಹ್ಞೂ
ಮಾತಾಡ್ರಿ ಅದ್ರ ಕೂಡ ಹೇಳ್ತ.
ಹ್ಞೂ ಹ್ಞೂ
ನಾ ಏನು ಅಗ್ರಿ ಹಿಂಗ ಬಂದಿಲ್ಲ ಅಂತ ಹೇಳ್ತದ.
ಹ್ಞೂ
ಈ ಹದಿನೈದು ವರ್ಷದಾಗ ಎಲ್ಲ ಕಂಡಿನ ತಗೋರೋ ಅಂತೈತಿ ಅದು.
ಹ್ಞೂ
ಹ್ಮ್ ಹ್ಮ್. ಇವೆಲ್ಲ ಏನದಾವಲ್ಲ ಸಾಮಾನ್ಯ, these are all naturally regenerated and selected.
Okay. ಈಗ ನಿಮ್ಮಲ್ಲಿ ಏನು ತ ಬಂದವರಿಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ರಿ, ಯಾವ ತಿಂಗಳಲ್ಲಿ ಯಾವ ಡೇಟ್ ಅದು ಯಾವುದು?
ಇಲ್ಲ, ಅವ್ರು ಬಂದವ್ರಿಗೆ ಏನು ಮಾಡೀವಿ ಸರ್, ಈಗ ಈಗ ಬಂದ್ಬಿಡ್ತಾರೆ ಪಾಪ.
ಹ್ಞೂ ಹ್ಞೂ
ನಾನು ಯಾವುದೋ ಒಂದು ಕೆಲಸದಾಗ ಇರ್ತೀನಿ, ನಮಗೆ ಕೆಲವೊಂದಿಷ್ಟು ವ್ಯವಹಾರಗಳು ಆ ಕಡೆ ಈ ಕಡೆ ನಮ್ಮ ಪರ್ಸ್ನಲ್ ವರ್ಕ್ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಬಂದವ್ರಿಗೆ ತೊಂದರೆ ಆಗಬಾರ್ದು.
ಹ್ಞೂ
ಸಂಪೂರ್ಣ ಅವ್ರಿಗೆ ಇದ್ರದ್ದು ಡೂಸ್ ಏನಿದಾವೆ, ಡೋಂಟ್ಸ್ ಏನಿದಾವೆ, ಅದ್ರ ಬೆಳೆದ ಹೆಂಗೆ, ರಕ್ಷಣೆ ಹೆಂಗೆ, ಇದ್ರ ಮಾರುಕಟ್ಟೆ ಹೆಂಗೆ, ಹಾಂ ಇದು ಪ್ಯಾರಾಸಿಟಿಕ್ ನೇಚರ್ ಆಗಿರೋದ್ರಿಂದ ಹೋಸ್ಟ್ ಮ್ಯಾನೇಜ್ಮೆಂಟ್ ಯಾವ ರೀತಿ ಮಾಡ್ಬೋದು, ಇದು ಎಲ್ಲದ್ರ ಬಗ್ಗೆನೂ. ಮತ್ತು ತಾವು ಹೇಳ್ದಂಗೆ ಈಗ ಅವನಿಗೆ ಹದಿನೈದು ಇಪ್ಪತ್ತು ವರ್ಷದ ತನನು ಏನು ಮಾಡಬೇಕು, ಅವನ ಮಧ್ಯಂತರ ಆದಾಯ ಯಾವ ರೀತಿ ನಿಭಾಯಿಸ್ಬೋದು, ಹಾಂ ಮಧ್ಯಂತರ ಆದಾಯ ಹಾಂ ಯಾವ ರೀತಿ ನಿಭಾಯಿಸ್ಬೋದು ಅನ್ನೋದ್ರ ಬಗ್ಗೆ ಪ್ರತಿ ತಿಂಗಳು ಮೂರನೇ ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆಗೆಯಿಂದ ಒಂದು ಗಂಟೆವರೆಗೆ ಸುಮಾರು ಒಂದು ನಾಲ್ಕು ತಾಸು Sandalwood centric agro forestry model ಬಗ್ಗೆ ಫ್ರೀ ಆಫ್ ಕಾಸ್ಟ್ ಅವ್ರಿಗೆ ಮಾಹಿತಿ ಕೊಟ್ಟು ಮಾದರಿಗಳನ್ನು ತೋರಿಸಿ ಎಲ್ಲರಿಗೆ ಟಿಫಿನ್ ಊಟ ಮಾಡಿಸಿ ಕಳ್ಸಂಥ ವ್ಯವಸ್ಥೆ.
ಹ್ಞೂ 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 ಅದ್ಭುತ. ಇಲ್ಲೇ ಇದೇ ಜಾಗ.
ಹೌದೌದು, ಇದು ಒಂದು ನಂದು, ನಾನು ತಮ್ಮಂಥವ್ರಿಂದ ತಮ್ಮಂಥವ್ರಿಂದ ಒಂದಿಷ್ಟು ತಗೊಂಡು ಇವತ್ತು ನಾ ಮಾತಾಡ್ತೀನಿ, ಅದನ್ನು ಒಳ್ಳೆ ಸಮಾಜಕ್ಕೆ ಕೊಡೋಂಥದ್ದು.
ಹ್ಞೂ ಹ್ಞೂ
ಏನು ಹಿಂಗಾಗಿ ಅದು ಒಂದು ನಮ್ಮದು ಒಂದು ಕೆಲಸ ಸರ್.
ಅದ್ಭುತ.
ಎಲ್ಲರೂ ಎಷ್ಟೇ ಜನ ಬರಲಿ, ಒಮ್ಮೊಮ್ಮೆ ನೂರಾರು ಜನ ಆಗಿಬಿಟ್ಟಿರ್ತಾರ.
ಹ್ಞೂ ಹ್ಞೂ
ಹಾಂ ಎಷ್ಟೇ ಜನ ಬರಲಿ ಅವ್ರಿಗೆ ಮಾಹಿತಿ ಕೊಡ್ತೀನಿ, ಮಾದರಿಗಳನ್ನು ತೋರಿಸ್ತೀನಿ. ಅವರು ಒಂದಿಷ್ಟು ಕ್ವಶನ್ಗಳು ಇರ್ತಾವು, ಪ್ರಶ್ನೆಗಳು.
ಹ್ಞೂ ಹ್ಞೂ
ಅವನು ಸಭಾದಲ್ಲಿದ್ದ ಇನ್ನೊಂದು ತಾಸು ಹೆಚ್ಚಿಗೆ ಆಗೋಲ್ದಕ್ಕ ಕೊಟ್ಟು ಎಲ್ಲರಿಗೆ ಟಿಫಿನ್ ಅಥವಾ ಊಟ ಮಾಡಿಸಿ ಕಳ್ಸಂಥ ವ್ಯವಸ್ಥೆ ಪ್ರತಿ ತಿಂಗಳು.
ಹ್ಞೂ ಅದ್ಭುತ.
ಇದು ನಾನು ರೈತಾಗಿ ನಂದೊಂದು ಜವಾಬ್ದಾರಿ.
ಏ ಅದ್ಭುತ ಸರ್, ಅದೇ ಆಗ್ಬೇಕಾಗಿರೋದು.
ಏ
ಇಲ್ಲ ಅಂದ್ರೆ ನೋಡಿ ಇಂಥವರೆಲ್ಲ ಬರ್ತಾ ಇರಲಿಲ್ಲ. ಹ್ಞೂ.
ಏ.